ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹುಚ್ಚವ್ವನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಭಾರಿ ಜಿದ್ದಾಜಿದ್ದವಾಗಿ ನಡೆದಿದ್ದು, ಚುನಾವಣಾ ಅಧಿಕಾರಿಗಳಾದ ಹರೀಶ್ ಕುಮಾರ್ ಅವರು ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸಿದರು.
ದಿನಾಂಕ
ಹಂಗೆ ರೆಕಾರ್ಡ್ ಮಾಡ್ಕೆ ಭಯ.
ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತು ನಿಯಮ ಹದಿನಾಲ್ಕು ವೈ ಟು ನಲ್ಲಿನ ಉಪನಿಬಂಧನ ಉಪಬಂಧನುಸಾರ ನಾನು ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನ ಎದುರಿನಲ್ಲಿ ತೋರಿಸಿರುವ ಸ್ಥಾನದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸಿರುತ್ತೇನೆ. ಅರವಿಂದ್ ಪಟೇಲ್ ಬಿನ್ ಪಿ ಹನುಮಂತಪ್ಪ, ತಾಯ್ಟೋಣಿ, ಸಾಮಾನ್ಯ ಕ್ಷೇತ್ರ. ಶ್ರೀ ಆರ್ ಜೆ ಮಹೇಶ್ ಬಿನ್ ಆರ್ ಸಿ ಜಯಣ್ಣ ರೆಡ್ಡಿ, ಹುಚ್ಚನಹಳ್ಳಿ, ಸಾಮಾನ್ಯ. ಶ್ರೀ ಕೆ ಎಸ್ ಪ್ರಭು ಬಿನ್ ಸಿದ್ದಪ್ಪ, ಕಾನನ್ಕಟ್ಟೆ, ಸಾಮಾನ್ಯ. ಶ್ರೀ ಟಿ ಆರ್ ಹನುಮಂತರೆಡ್ಡಿ ಬಿನ್ ಟಿ ಎಚ್ ರಾಮರೆಡ್ಡಿ, ಹುಚ್ಚನಹಳ್ಳಿ, ಸಾಮಾನ್ಯ. ಶ್ರೀಮತಿ ನಾಗಮ್ಮ ಕೋಂ ವೆಂಕಟಪ್ಪ, ಹುಚ್ಚನಹಳ್ಳಿ ಕೊರಚಟ್ಟಿ, ಸಾಮಾನ್ಯ. ಶ್ರೀಮತಿ ಕಮಲಮ್ಮ ಕೋಂ ಬೊಮ್ಮಲಿಂಗಪ್ಪ, ಕಾನನ್ಕಟ್ಟೆ, ಮಹಿಳಾ ಮೀಸಲು. ಶ್ರೀಮತಿ ಶಾರದಮ್ಮ ಕೋಂ ಹನುಮಂತರೆಡ್ಡಿ, ಹುಚ್ಚನಹಳ್ಳಿ, ಮಹಿಳಾ ಮೀಸಲು. ಶ್ರೀ ಜಿ ನಜೀರ್ ಅಹಮದ್ ಬಿನ್ ಜಿ ಹೊನ್ನೂರ್ ಸಾಬ್, ಬಿದ್ದಳ್ಳಿ, ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು. ಶ್ರೀಮತಿ ಲತಾಕುಮಾರಿ ಕೆ ಎಂ ಕೋಂ ಶಿವಪ್ರಕಾಶ್, ಹುಚ್ಚನಹಳ್ಳಿ, ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು. ಶ್ರೀ ಬೊಮ್ಮಲಿಂಗಪ್ಪ ಇ ಬಿನ್ ಈರಪ್ಪ, ಕಾನನ್ಕಟ್ಟೆ, ಪರಿಶಿಷ್ಟ ಪಂಗಡ ಮೀಸಲು. ಶ್ರೀ ತಿಪ್ಪೇಸ್ವಾಮಿ ಎಸ್ ಬಿನ್ ಶೇಖರಪ್ಪ, ಹುಚ್ಚನಹಳ್ಳಿ ಕೊರಚಟ್ಟಿ, ಪರಿಶಿಷ್ಟ ಜಾತಿ ಮೀಸಲು. ಸಾಲಗಾರರಲ್ಲದ ಕ್ಷೇತ್ರ ಶ್ರೀ ಸಂಜಯ್ ಕುಮಾರ್ ಡಿ ಬಿನ್ ಧನಂಜಯ ರೆಡ್ಡಿ, ತಾಯ್ಟೋಣಿ, ಸಾಮಾನ್ಯ ಕ್ಷೇತ್ರ. ಎಲ್ಲರಿಗೂ ಧನ್ಯವಾದಗಳು.
ತಮ್ಮ ಹೆಸರು?
Thank you sir.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಹರೀಶ್ ಕುಮಾರ್ ವಿ, ಚುನಾವಣಾಧಿಕಾರಿ.
ರೈಟ್.